ಈ ಕೋಳಿಗಳಂತೂ ಮಂತ ಗಮತ ಇರಲ್ಲ, ಹ್ಮ್ ಎಲ್ಲೆಲ್ಲಿ ಹುಡ್ಕೊಂಬರ್ಬೇಕು. ಹ್ಞೂ ತಟ್ಟಿ ತೆಗಿತಿದಂಗೆ ಓಡ್ ಬಂದ ವಾಸಿಗೆ ಮಟ್ಟಿಗೆವ ಹಿಂಗ. ಹ್ಮ್ ಇನ್ನೂನು ನೋಡೋಣ ಅಂದ್ರೆ ಇಲ್ವೇ ಇಲ್ಲ. ಕುಗು ಏನ ಕಮಲಮ್ಮ, ಹ್ಮ್ ಕೋಳಿನ ತಟ್ಟಿ ತೆಗೆದು ಹಾಸಿಗೆ ಬಿಟ್ಟಿದ್ದು. ಹ್ಮ್ ಒತ್ತನಾಗ ಬಿಟ್ಟರೆ ಬೇಗ ಹ್ಮ್ ಅವು ಮೊಟ್ಟೆ ಪಟ್ಟೆ ಇಕ್ಕಿರಲ್ಲ. ಹ್ಮ್ ಅವು ಹಾಸಿಗೆ ಹೋತಾವ, ಬಂದ್ಮೇಲೆ ಎಲ್ಲ ಇಕ್ಕು ಹೋಗ್ತಾವಿನ್ನ ಹ್ಮ್ ನಮಗಿಂದ ಸಿಕ್ಕಲ್ಲ ಅವು. ಯಾವ ಉಕ್ಕಂಡ್ಕೊಂಡಕಯ್ಯ, ನಾನು ನಮ್ಮ ಹುಡುಗ ತೆಗೆದು ಕಸ ಹೊಡಿತೀನಿ ಅಮ್ಮನ ತೆಗ್ಯಪ್ಪ ಅಂದೆ, ಆ ವಾಸಿಗೆ ಬಂದವೆ. ಹ್ಮ್ ಅವು ಇಕ್ಕಿದ್ವೋ ಇಲ್ವೋ ನೋಡ್ಲು ಇಲ್ಲ ಅವನು. ಹ್ಮ್ ಆಮೇಲೆ ಎಲ್ಲ ಹೋಗಿರ್ತವೆ ಅಂತ ನಾನು ನೋಡಕ್ ಬಂದಮ್ಮ. ಹ್ಞೂ ಹ್ಞೂ ಅವ ಹಂಗೆಯ. ಹ್ಞೂ ಎಲ್ಲಿ ಹಿಂಗೆ ಹೋಗ್ತಿದ್ದೆ ಬೆಳ ಬೆಳಿಗ್ಗೆನೆ? ಯಾ ಏನಿಲ್ಲ, ನಮ್ಮ ಹುಡುಗಿಗೆ ಬಾಗಿನ ಕೊಡ್ಬೇಕಲ್ಲ, ಮನೆ ಗೌರಿ ಹಬ್ಬ ಬಂತು, ಸೀರೆ ತಗೋಬೇಕು. ಆಮೇಕಿಂದ ಇಲ್ಲಿ ಮಂತವಳು ಯಾರು ಬರಲಿಲ್ಲ ಸೀರೆಯರು, ನೋಡೋಣ ತಕೊಂಬನ ಅಂದರೆ ಅದಕ್ಕೆ ಎಲ್ಲಾರ ಪ್ಯಾಟೆ ಗೀಟೆಗೆ ಹೋಗಿ ಏನಾರು ತಕೊಂಬರೋಣ ಅಂತ ನೋಡ್ತಿದ್ದೀನಿ. ಏನು ಮಾಡೋಣಮ್ಮ? ಹ್ಞೂ ಕಣಕ್ಕ, ಅಲ್ಲೆಲ್ಲಾರ ಪ್ಯಾಟೆಗೆ ಹೋಗಿ ತರಬೇಕು, ಯಾರು ಬರಲಿಲ್ಲ ಕಡೆಗೆ. ಹ್ಞೂ ನಾನು ಮಾರ್ಕೊಂಬಂದ್ರೆ ತಗೊಂಬನ ಅನ್ಕೊಂಡಿದ್ದೆ. ನಾನು ನೋಡಿದ್ನಮ್ಮ, ಈ ನಾಲ್ಕೈದು ದಿವ್ಸಲಿಂದವ ಯಾರನ್ನ ಬರ್ತಾರೆ ಸೀರೆರು ನೋಡೋಣ ನೋಡೋಣ ಅನ್ಕೊಂಡಿದ್ದೆ. ಹ್ಞೂ ಯಾರು ಬರಲಿಲ್ಲ, ಅದಕ್ಕೆ ನಾನು ಹಂಗೆ ಅನ್ಕೊಂತ ಇದ್ದೀನಮ್ಮ, ನೋಡ್ಬೇಕು. ಹ್ಞೂ ನಾನು ನೋಡಿದೆ, ನಾನು ಇನ್ನೇನು ಇವಾಗಿನ ಸೀರೆ ಕಳ್ಸೋದು, ನೋಡೋಣ ಇಲ್ಲೆಲ್ಲಾರು ಇದ್ರೆ ತಕೊಂಬನ ಬಂದರೆ ಅನ್ಕೊಂಡು ಯಾರು ಬರಲಿಲ್ಲ. ನಾನು ಇನ್ನೇ ಮಾಡೋಣ ಅದಕ್ಕೆ. ಇಲ್ಲ ಅಂದರೆ ಬರ್ತೀಯ ಪೇಟೆಗೆಲ್ಲಾರ ಹೋಗಿ ಬರೋಣ, ತಕೊಂಬರೋಣ. ಹ್ಞೂ ಹೋಗ್ಬೇಕಮ್ಮ. ಹ್ಞೂ ತಡಿ ಮಂತವ, ನಾವು ಒಂದಿವ್ಸ ಸುಣ್ಣ ಪಣ್ಣ ಬಳಿತಾ ಇದ್ದೀವಿ. ನಾವು ನಾಗಪ್ಪನ ಮಾಡ್ಬೇಕಲ್ಲ, ನಾವು ಚೌತಿ ನಗರ ಮಾಡ್ತೀವಿ, ಆಮೇಕಿಂದ ಅದಕ್ಕೆ ಎಲ್ಲ ಒಪ್ಪತ್ತಿಂದ ಮಾಡ್ಬೇಕಲ್ಲಪ್ಪ ನಾಗರನ. ಹಂಗಾಗಿ ಅದಕ್ಕೆ ಸುಣ್ಣ ಬಣ್ಣ ಬಳಿತಿದ್ದು. ಈಗೆಲ್ಲ ಹೋಗೋಕ್ಕಾಗ್ತೈತೆ ನೋಡೋಣ ತಡಿ, ಏನೋ ಯಾರನ್ನ ಬರ್ತಾರೆ, ಹಬ್ಬ ಹತ್ರ ಮಾಡ್ಕೊಂಡ್ ಬರ್ತಾರೆ, ಎಲ್ಲನ ತಕೊಂತಾರೆ ಅಂತ ಅವಾಗಾದ್ರೆ ಅಂತಾನೆ. ಹ್ಞೂ ಸರಿ ಅಮ್ಮ, ಹಂಗಾರೆ ಹ್ಞೂ ಹೋಗೋಣ ನೋಡೋಣ. ಯಾರನ್ನ ಬರ್ದಿದ್ರೆ ಆ ಲಕ್ಷ್ಮಕ್ಕನ ಬರ್ತಾಳೆ, ನಾನು ನಿಂಗಮ್ಮನ ಬರ್ತಾಳೆ ಅಂತ ಕೇಳ್ಕೊಂಡು ಪೇಟಕ್ಕೆ ಹೋಗಿ ತಕೊಂಬರೋಣ ಸೀರೆನ ಹಂಗ. ಹ್ಞೂ ಸರಿ ಹಂಗಾದ್ರೆ ನಾನು ಈ ಕೋಳಿ ಎತ್ಲೋಗೋದು ನೋಡ್ತೀನಿ. ಇನ್ನು ನಾನು ಕಾಪಿ ಕುಡ್ದು ಕಡೆಗೆ ಎದ್ದು ಬಂದಿದ್ದೀನಿ, ಇನ್ನು ಒಲೆ ಮೇಕೆ ಏನು ಇಕ್ಕಿಲ್ಲ, ಅಕ್ಕಿ ಹೆಸರು ಇಕ್ಕಿಲ್ಲ, ಏನಿಲ್ಲ, ಯಾವ ಮಾಡೋದು ನಾನು ನೋಡ್ತಿದ್ದೀನಿ. ಹ್ಞೂ ಬಾ, ಏನು ಇಲ್ಲ ಅಂದರೆ ನಮ್ಮ ಅಂತವ ಒಂದೆರಡು ಬದನೆಕಾಯಿನೂ ಒಂದೆರಡು ಟಮಾಟೆ ಕಾಯಿನೂ ಬಿಟ್ಟವೆ, ಹಾಕಿ ಮಸ್ಕಾಯಿ ಮಾಡಿ ಅಂತ ಮಸ್ಕಾಯಿ ಮಾಡಿ ಒಂದು ಚಂಡಿ ಇಟ್ಟು ತೊಳಸಿ ಇಕ್ಕಿ ನೋಡೋಣ. ಹೋಗೋಣ, ಇಲ್ಲ ಅಂದರೆ ಏನೋ ಮಾಡೋಣ. ಹ್ಞೂ ಮುಖಾಣಕ ಬರ್ತೀನಿ ಕೊಡು. ಸಾರ್ಗೂ ಏನೂ ಇರಲಿಲ್ಲ, ನಾನು ಯಾವ ಸಾರು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ನಮ್ಮ ಹುಡುಗ ಬರೀ ಸ್ಕೂಲ್ಗೆ ಹೋಗ್ತಾನೆ ಗೊತ್ತಾಯ್ತು, ಅವ್ನಿಗೆ ಏನಾರ ಒಂದು ಮಾಡಿ ಕಳಿಸ್ತೀನಿ ಒಂದು ದಿವಸ ಅಕ್ಕಿ ಪಕ್ಕಿ ಹಾಕಿ. ಹ್ಞೂ ಬರ್ತೀನಿ ಆಮಕಿಂದ. ಹ್ಞೂ ಸರಿ ಕಣಮ್ಮ, ಆಯ್ತು ಬರ್ತೀನಿ.
ಸೀರೆ ಸೀರೆ ಸೀರೆಮ್ಮ ಸೀರೆ, ಕಂಚಿ ಸೀರೆ, ರೇಷ್ಮೆ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಫ್ಯಾನ್ಸಿ ಸೀರೆ, ಸೀರೆ ಸೀರೆ ಬೇಕೇನಮ್ಮ ಸೀರೆ, ಸೀರೆಮ್ಮ ಸೀರೆ ಸೀರೆ ಸೀರೆ.
ಓ ಅಣ್ಣ ಸೀರೆ, ಸೀರೆ ಅಣ್ಣ. ಓ ಆತ್ ನೋಡು, ಇವ್ ಅಣ್ಣನ ಕೂಗ್ತಿದ್ರು ಸುಮ್ ತಿರುಗಿ ನೋಡ್ದಂಗೆ ಹೋಗ್ತಿತ್ತು ಹಂಗೆ. ಸೀರೆ ಸೀರೆ ಅಂತ ರೋಡ್ನಾಗ ಕೂತ್ಕೊಂಡೋದ್ರೆ ಯಾರು ತಕೊಂತಾರೋ?
ಅಕ್ಕ ಸೀರೆ ತಗೊಂತೀರಾ? ಸೀರೆ ಬರ್ರಿ, ಎಲ್ಲ ಸೀರೆನೂ ಇದೆ. ಕಂಚಿ ಸೀರೆ ಇದೆ, ರೇಷ್ಮೆ ಸೀರೆ ಇದೆ, ಮೈಸೂರು ಸಿಲ್ಕ್ ಸೀರೆ ಇವೆ, ಆಮೇಲೆ ಫ್ಯಾನ್ಸಿ ಸೀರೆನೂ ಇದ್ದಾವೆ. ಯಾವ ಥರ ಸೀರೆ ಬೇಕಕ್ಕ ನಿಮಗೆ?
ವಾ ಫಾಸ್ಟ್ ನಿಲ್ಸೋಣ ಗಾಡಿನ, ನಿಲ್ಸಿ ಕೇಳು. ನೀನು ರೋಡ್ನಾಗ ಹಿಂಗೆ ಕೂತ್ಕೊಂಡು ಹೋದ್ರೆ ಯಾರು ಬರಲ್ಲ ನಿಂತಕ್ಕೆ ಸೀರೆ ತಕೊಂಬಕ್ಕೆ.
ಹ್ಞೂ ಅಕ್ಕ, ಎಲ್ಲಿ ಇಳ್ಸೋಣ ಸೀರೆನ? ಸೀರೆ ನೋಡೋಕ್ಕೆ ಒಂದು ಚಾಪೆ ಹಾಸ್ಬೇಕು, ಎಲ್ಲಾರ ಮಂತಕ್ಕೆ ಇಳಿಸ್ಬೇಕಪ್ಪ, ರೋಡ್ನಾಗೆ ಇಳ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಗೊತ್ತೈತೆ. ಅಲ್ಲಿ ಬರ್ರಿ, ಅಲ್ಲಿ ಒಂದಷ್ಟು ಜನ ಹೆಂಗಸ್ರವ್ರೆ, ಅವರೆಲ್ಲ ತಕೊಂತಾರೆ. ಅಲ್ಲಿ ಹೋಗೋಣ ಅವ್ರ ಮಂತಕ್ಕೆ, ಕರಿತೀನಿ ಎಲ್ಲಾರ್ನೂ.
ಹ್ಞೂ ಹ್ಞೂ ನಡಿಯಕ್ಕ, ಬರ್ತೀನಿ ನಿನ್ನ ಹಿಂದೆನೆ.
ಹ್ಞೂ ಅಣ್ಣ, ಹ್ಞೂ, ಇಲ್ಲೇ ನಿಲ್ಸೋಣ, ಇದೆ ಮಂತವ. ಹ್ಞೂ, ಇಲ್ಲೇ ಕರಿತೀನಿ, ಎಲ್ಲರೂ ಬರ್ತಾರೆ, ಆಸೆ ಸರ್ ಎಲ್ಲವ. ಹ್ಞೂ ತಡಿ, ಅವಜ್ಜಿ ಐತೆ, ಕರಿತೀನಿ. ಹ್ಞೂ ನಿಲ್ಸು ನೀನು ಗಾಡಿ ಆ ಕಡೆಗೆ ಹಾಕು.
ಹ್ಞೂ ಹೋಗ್ಕಣಕ್ಕ, ಆ ಕಡೆಗೆ ಹಾಕಿ ಬರ್ತೀನಿ ಗಾಡಿನ. ಹ್ಞೂ ಸರಿ ಸರಿ ಕರಿ.
ಅಜಯ್, ಆ, ಗುಂಡಜ್ಜಿ, ಗುಂಡಜ್ಜಿ, ಹ್ಮ್, ಬಾ, ಈ ಅಜ್ಜಿ ಓಮ್ ಮಾಡ್ತೈತೆ ಒಳಗೆ. ಗುಂಡಜ್ಜಿ, ಸೀರೆ ತಕೊಂತೀಯ ಬಾ ಇಲ್ಲ ಆಚೆಗೆ. ಯಾರು ಸುಮಿತ್ರಮ್ಮನೆ? ಹ್ಞೂ ಬಾರ ಈ ಕಡೆಗೆ. ಹ್ಞೂ ಅಲ್ಲಿ ಉಂಡು ಬಂದೇನೆ. ಹ್ಞೂ ಬಾ ಈ ಕಡೆಗೆ, ಕೂಕ ಬಾ. ಯಾ ಕುಕಮದ ಹಂಗಿರ್ಲಿ, ನೋಡಲ್ಲಿ ಸೀರೆ ಸೀರೆ ಅಂತಿದ್ದಲ್ಲ. ಹ್ಞೂ ಸೀರೆ ಬಂದವ್ರೆ, ಸೀರೆ ತಕೊಂತೀಯ ನೋಡು ಸನಕವಂತೆ. ಹ್ಞೂ ಆಗಲೇ ಸೀರೆ ಬಂದವ್ರೆ. ಹ್ಞೂ ಯಪ್ಪ ಎಲ್ಲಿ ಸಿಗ್ತಾ ನಿಂಗೆ? ಅಲ್ಲಿ ಆ, ಊರೊಳಗೆ ದಾರಿ ಕೂತ್ಕೊಂಡು ಹೋಗ್ತಿದ್ರು, ಬಾಯಿ ನಮ್ಮ ಮನೆ ತವ ಒಂದ ಇದಾರೆ ತಕಂಬಕ್ಕೆ ಸೀರೆ ತಕೊಂತಾರೆ ಅಂತ ಹೇಳಿ ನಾನೇ ಕರ್ಕೊಂಬಂದೆ. ಹ್ಞೂ ತಕ ನೋಡು ಸೀರೆನ. ಹ್ಞೂ ಸೀರೆ ಸನಕವೇನಪ್ಪ? ಹ್ಞೂ ತೋರ್ಸಪ್ಪ ಒಂದೆರಡು ಸೀರೆನ.
ಹಾಂ ಅಜ್ಜಿ, ತೋರಿಸ್ತೀನಿ, ಕೂತ್ಕೊಳ್ಳಿ.
ಏ ಮಣಿ, ಆ, ಸುಮಿತ್ರಮ್ಮ, ಇವಳು ಲಕ್ಷ್ಮಕ್ಕನು ನಿಂಗಮ್ಮನು ಮತ್ತು ಅವಳು ಯಾರೋ ತಗೊಂತೀನಿ ಅಂತಿದ್ರಮ್ಮ, ಕಮಲಮ್ಮನವೇ. ಕರೆದು ಬತ್ತಿ ಅವ್ರನ್ನ ಒಂದು ದಿವಸ ಒಂದಿಟ ಇಲ್ಲಿಗೆ ಇಲ್ಲೇ ನಮ್ಮಂತಾಗೆ ಸೀರೆರವ್ರೆ ಬಾ ತಕೊಂಬಿರಂತೆ ಅಂತ ಹೇಳು. ನಾನು ಬೆಳಗ್ಗೆ ಕಮಲಮ್ಮ ತಗಂಗೆ ಮಾತಾಡ್ತಿದ್ದೆ, ಹೋಗೋಣ ಪೇಟೆಗೆ ಅಂತಾನ. ಅವಳು ಸುಣ್ಣ ಬಳಿಬೇಕು ಕಣಕ್ಕ, ನಾಗರು ಮಾಡ್ತೀವಿ ನಾವು, ಬರೋಕ್ಕಾಗಲ್ಲ, ಇಲ್ಲೇ ಯಾರು ಬಂದರೆ ತಕೋಬೇಕಪ್ಪ, ನಮ್ಮ ಅಯ್ಯಪ್ಪ ಕಳ್ಸಿರೆ ಬರೀ ಒಂದೇ ಕಲರ್ನ ತತ್ತಾನೆ ಅಂತಿದ್ಲು. ಹ್ಞೂ ನೋಡೋಗು, ಕರಿಯೋಗು ಒಂದಿಟ. ಹ್ಞೂ ಕರಿತೀನಿ, ಅವ ಇಂಥ ಸೀರೆ ಇಳಿಸಿ ನೋಡ್ತೀನಿ ನೀನು. ಹ್ಞೂ ಹೇಳಿ ತೋರ್ಸಪ್ಪ, ಅದೆಂತೆಂಥ ಸೀರೆ ಅವಿ.
ಹ್ಞೂ ಕಣಜ್ಜಿ, ತೋರಿಸ್ತೀನಿ ತಡಿ. ಹ್ಞೂ ಎಲ್ಲರೂ ಬರಲಿ, ಹ್ಞೂ ಬಂದ್ಮ್ಯಾಗ ತೋರಿಸ್ತೀನಿ. ಹ್ಞೂ ಅವರು ಅದು ತೋರಿಸು ಇದು ತೋರಿಸು ಅಂತಾರೆ, ಎಲ್ಲ ಬರಲಿ ತಡಿ.
ಹ್ಞೂ ಹ್ಞೂ ಬಂದ್ಮೇಕೆ ತೋರ್ಸು, ಅವರು ಚೆನ್ನಾಗಿರೋದ ನನಗೆ ತಕ್ಕೊಡ್ತಾರೆ. ಹ್ಞೂ ಲಕ್ಷ್ಮಕ್ಕ, ಹ್ಞೂ ಸೀರೆ ಬಂದ್ರೆ ಬಾರಿ ನೋಡೋಣ ಸರ್ ಸರ್ನ. ಹ್ಞೂ ಚೆನ್ನಾಗಿರೋ ತಕೊಂಬನ. ಹ್ಞೂ ಬಾ ಬಾ, ಹ್ಞೂ ಏಸೆ ಗುಂಡಜ್ಜಿ ನೋಡೋಣ. ಹ್ಞೂ ಗುಂಡಜ್ಜಿ, ಸೀರೆ ಕರ್ಸಿದ್ಯಾ? ಹ್ಞೂ ಹೆಂಗ ಬಿಡಮ್ಮ ಪಾಠ ತಾತ, ಇಲ್ಲಾಂದ್ರೆ ಅಲ್ಲಿ ಪೇಟೆಗೆ ಹೋಗಿ ಒಂದಿನ ಎಲ್ಲ ಕೆಲ್ಸ ಕೇಡಾಗೋದು, ಅಂಗಡಿ ಸೂತ್ಕೊಂಡು ಸೂತ್ಕೊಂಡು ತಕೊಂಬರಕ್ಕೆ. ಹ್ಞೂ ಬಿಡು, ಒಳ್ಳೇದಾಯ್ತು. ಇಳಿಸು ಇಳಿಸು ಸೀರೆ ನೋಡೋಣ. ನೀನು ನೋಡಿಲ್ವಿ ನಾನು? ಏ ಇಲ್ಲ ಕಣಮ್ಮನಿ, ಅಯ್ಯಪ್ಪ ಎಲ್ಲಾರು ಬರ್ಲಿ ಕಣಕ್ಕ, ತೋರಿಸ್ತೀನಿ ಒಂದೇ ಸತಿ, ನಾ ಆಗ್ಲೆಲ್ಲ ಸೀರೆ ಬಿಚ್ಚಕ್ಕಾಗಲ್ಲ ಅಂದ, ಅದಕ್ಕೆ ಬಿಡತ್ತ ಅಂತ ನಾನು ಕೂತ್ಕೊಂಡೆ ಅಂತ. ಹ್ಞೂ ತೋರ್ಸಪ್ಪ ಸೀರೆಯ ಎಂತೆಂತ ಹೋಗಿ.
ಹಾಂ ಬನ್ನಿ ಅಮ್ಮ, ಕೂತ್ಕೊಳ್ಳಿ, ತೋರಿಸ್ತೀನಿ. ಹಾಂ ನೋಡಿ ಅಮ್ಮ, ಇವು ಕಂಚಿ ರೇಷ್ಮೆ ಸೀರೆಗಳು, ಥರ ಥರದ ಕಲರು ಡಿಸೈನು ಎಲ್ಲ ಇದ್ದಾವೆ, ದೊಡ್ಡ ದೊಡ್ಡ ಬಾರ್ಡ್ರ್ ಐತೆ. ಹ್ಞೂ ನೋಡಿ ಯಾವ ಚೆನ್ನಾಗೈತೆ ನೋಡಿರಿ.
ಯಾ ಮಣಿ, ಲಕ್ಷ್ಮಕ್ಕ, ಸುಮಿತ್ರಮ್ಮ, ಹ್ಮ್, ನೋಡ್ರಿ ನನ್ನ ನನ್ನ ಮಗಳಿಗೆ ಯಾವ ಚೆನ್ನಾಗೈತೆ ನೋಡ್ರಿ. ಆಮೇಲೆ ಬಾಗಿಲಕ್ಕೆ ಸೀರೆ ಕೊಡೋದು ಚೆನ್ನಾಗಿರೋದನ್ನ ನೋಡ್ರಿ, ಒಂದು ಇದು ಮಾಡ್ರಮ್ಮ.
ಹ್ಮ್ ಗುಂಡಜ್ಜಿ, ಅದ್ ನೋಡೋದು, ಅದ ನೀಲಿದು ಗೋಲ್ ಚೆನ್ನಾಗೈತೆ, ಕಡೆ ಕಡೆಗಿರೋದು ಚೆನ್ನಾಗೈತೆ, ಆಮೇಲೆ ಆ ಕಡೆಗೆ ಮೂರನೇದು ಅದು ಚೆನ್ನಾಗೈತೆ ನೋಡು.
ಯಾ ಅದು ತರಕೈತಪ್ಪ ಕಲರ್, ಒಳ್ಳೆ ನೀಲಿ ನೀಲಿಗೈತಿ, ಹ್ಞೂ ಚೆನ್ನಾಗಿಲ್ಲ. ಹ್ಞೂ ಇದೊಂದು ತಕ ಅದ ಆ, ಇದು ಆ, ಇದು ಗುಲಾಬಿ ಕಲರ್ ದಿಕ್ಕ ಆ ಕಡೆಗಿಂದ ಮೂರನೇದೈತಲ್ಲ ಚೆನ್ನಾಗೈತಿ.
ಇವಳಿಗೆ ನಾನು ಏನು ಹೇಳಿದ್ರೆ ಅಕ್ಕಿ ಇನ್ನೊಂದು ಹೇಳ್ತಾಳೆ ಚೆನ್ನಾಗೈತಂತೆ, ತಕೊಂಬ್ಲೆ.
ಹ್ಞೂ ಏ ಸುಮಿತ್ರಮ್ಮ ಹೇಳಮ್ಮ, ನೀನು ಚೆನ್ನಾಗಿರೋದು ಯಾವ್ದು ಹೇಳಿ. ಹ್ಞೂ ಗುಂಡಕಾಯ ಆ ಕಡೆಗಿಂದ ನಾಲ್ಕನೇ ಸೀರೆ ಚೆನ್ನಾಗೈತೆ ನೋಡು, ಅದು ಚೆನ್ನಾಗೈತಿ, ಅದು ತಕಮದಾರೆ ತಕ.
ತೆಗ್ಯೋಣ ಇನ್ನೊಂದು ಸೀರೆಯ, ಏ ನಾಲ್ಕೈದು ಸೀರೆ ತೆಗ್ದಿಕ್ ತಕೊಳ್ರಿ ತಕೊಳ್ರಿ ಅಂತೈತಿ. ಹ್ಮ್ ತೆಗಿ ಇನ್ನೊಂದೇ ಸೀರೆ ನೋಡೋಣ ಎಂತಕ ಎಂತವವಿ.
ಹ್ಞೂನಮ್ಮ, ತೋರಿಸ್ತೀನಿ ತೋರಿಸ್ತೀನಿ. ಹ್ಞೂ ನೋಡ್ರಮ್ಮ, ಇವು ಹೆಂಗಿದಾವೆ ಸೀರೆ? ಇವ್ಯಾವ್ದಾಗ ಯಾವ್ದಾರು ಇಷ್ಟ ಆಗ್ತೈತೆ ನೋಡಿ.
ಹ್ಞೂ ಗುಂಡಕಾಯ ಹ್ಮ್, ನೋಡು, ಹ್ಞೂ ಚೆನ್ನಾಗವೆ ಇದ್ರಾಗು ಸೀರೆ, ಎಂತೆಂಥವು ಚೆನ್ನಾಗವೆ ನೋಡಿ, ಯಾವ್ದು ಕಲರ್ ಇಲ್ಲ ನಿನ್ನ ಮಗಳ ತೆಗೆ ಅದು ತಕ ನೀನು. ಹ್ಞೂ ಎಲ್ಲವೂ ಚೆನ್ನಾಗವಮ್ಮ, ಹ್ಞೂ ಯಾವ ಚೆನ್ನಾಗೈತೆ ನೋಡ್ರಿ, ಇನ್ನೂ ಚೆನ್ನಾಗಿರೋದು.
ಅಣ್ಣ, ಈಗ ಹೊಸ್ದಾಗ್ ಬಂದವಲ್ಲ ಮೈಸೂರು ಸಿಲ್ಕ್ ಸೀರೆ ಕ್ರೇಪು ಅಂತವು ಅಂತವು ತೋರ್ಸು, ಅಂತವು ಎಂತವರು ಇದ್ರಿ.
ಹ್ಞೂ ತೋರಿಸ್ತೀನಮ್ಮ, ಅಂಥವು ಅವೆ. ಹ್ಞೂ ನೋಡ್ರಮ್ಮ, ನೀವು ಕೇಳಿದ್ರಲ್ಲ ಮೈಸೂರು ಸಿಲ್ಕ್ ಸೀರೆ, ಹ್ಞೂ ಇವಯ್ಯ ನೋಡಿ.
ಹ್ಮ್ ಗುಂಡಕಾಯ, ಚೆನ್ನಾಗಿದೆ ನೋಡು, ಇವಾಗ ಹೊಸಾದು ಬಂದಿರೋದು ಮೈಸೂರು ಸಿಲ್ಕ್ ಸೀರೆ. ಆಮೇಲೆ ಕಮ್ಮಿ ರೇಟ್ನಾಗೂ ಸಿಗ್ತವೆ, ಇದು ಹತ್ತು ಸಾವಿರ ರೂಪಾಯಿ ಏನಲ್ಲ ನೋಡು.
ಕಣ್ಲಕ್ಷ್ಮಕ್ಕ ಅವು ಚೆನ್ನಾಗವೆ. ಹ್ಞೂ ಎಷ್ಟಪ್ಪ ಇವು?
ಹ್ಞೂ ಇವು ಮೂರು ಸಾವಿರ ರೂಪಾಯಿ ಅಮ್ಮ.
ಮೂರ್ ಸಾವಿರ ರೂಪಾಯಿ? ಏನಡು ಇಂಥ ರೇಟ್ ಹೇಳ್ತೀಯ ನೀನು? ಮೊಬೈಲಾಗೆಲ್ಲ ತೋರಿಸ್ತಾರೆ, ಅದು ಏಳ್ನೂರು ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿಗೆಲ್ಲ ಸೀರೆ ಸಿಗ್ತವೆ, ನೀನು ಮೂರ್ ಸಾವಿರ ರೂಪಾಯಿ ಹೇಳ್ತೀಯ? ಸರಿ ಕಣಪ್ಪ ನೀನು.
ಇಲ್ಲಮ್ಮ, ಇದು ಕ್ವಾಲಿಟಿ ಸೀರೆ, ಕ್ವಾಲಿಟಿ ಚೆನ್ನಾಗೈತೆ, ಹಂಗಾಗಿ ನಾನು ರೇಟ್ ಹೇಳ್ತಿರೋದು. ಅವು ಕ್ವಾಲಿಟಿ ಚೆನ್ನಾಗಿರಲ್ವೇನೋ ಅದಕ್ಕೆ ಹೇಳ್ತಾರೆ. ಇದು ಇಲ್ಲ, ಚೆನ್ನಾಗೈತೆ ಕ್ವಾಲಿಟಿ.
ಓ ಏನಿಲ್ಲ, ಕ್ವಾಲಿಟಿ ಚೆನ್ನಾಗಿರೋದೆ, ಕೊಡೋದು ಹೇಳು ಸುಮ್ಕೆ ನೀನು.
ಏನಿಲ್ಲಮ್ಮ, ಒಂದು ನೂರು ರೂಪಾಯಿ ಕಮ್ಮಿ ಕೊಡಿ ಅಷ್ಟೇ.
ಏ ಹೇಳಪ್ಪ ನೀನು, ಏನು ಒಂದೇ ರೇಟ್ ಹೇಳ್ತೀಯ? ಓ ನೀನು ಕೊಡೋದು ಹೇಳು. ಏ ಹೇಳೋಣ, ನಾವೇನು ಮೈಸೂರು ಸಿಲ್ಕ್ ಸೀರೆ ತಗೊಂಡಲ್ದಂಗೆ ಹೇಳ್ದಂಗೆ ಹೇಳ್ತೀಯ? ಹ್ಞೂ ಇವೇನು ಅಂತ ಕ್ವಾಲಿಟಿಗೆ ಏನಿಲ್ಲ, ಹ್ಞೂ, ಹೇಳು ಸುಮ್ಕೆ ರೇಟ ಕೊಡೋದು ಅಂತ. ನೋಡು ಎಲ್ಲರೂ ಒಂದೊಂದು ತಕೊಂತೀವಿ, ರೇಟ್ ಹಾಕಿ ಕೊಡೋದು ಹೇಳು ಮತ್ತೆ.
ಇಲ್ಲಮ್ಮ, ಇಷ್ಟೇ ನಾನು ಹೇಳೋದು ರೇಟು. ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿ ಕೊಡಿರಿ ಅಷ್ಟೇ.
ಯಾ ನಮಗೂ ಬೇಡ ನಿಮಗೂ ಬೇಡ, ಸಾವಿರ ರೂಪಾಯಿ ಕೊಡ್ತೀನಿ ಕೊಟ್ಟೋಗು ಎಲ್ಲರಿಗೂ ಒಂದೊಂದು ಸೀರೆ.
ಹ್ಞೂ ಅಕ್ಕ, ನೀನೇನು ಹಿಂಗೆ ಕೇಳ್ತೀಯ? ನಾನು ಮೂರು ಸಾವಿರ ರೂಪಾಯಿ ಹೇಳಿದ್ದು, ಏ ಸಾವಿರ ರೂಪಾಯಿಯಲ್ಲಿ ಮೂರು ಸಾವಿರ ರೂಪಾಯಲ್ಲಿ. ಹ್ಞೂ ಹಿಂಗಾದರೆ ನಾನು ಸೀರೆ ವ್ಯಾಪಾರ ಮಾಡ್ದಂಗೆ ತಲೆ ಮೇಲೆ ಹೊತ್ಕೋಬೇಕಾಯ್ತು ಎಲ್ಲನ.
ನೀನ್ ತಲೆ ಮ್ಯಾಕೆ ಹೊತ್ಕೊಂಡ್ ಬಂದಿರೋದು, ಈಗ ಹೇಳು ಕೊಡೋದ ರೇಟ.
ಹ್ಞೂ ಅಕ್ಕ, ಇಲ್ಲಿ ಕಣಕ್ಕ ಲಾಸ್ ಆಗ್ತೈತೆ. ನೋಡಿ ಕೊಡೋದು ಹೇಳ್ರಿ.
ಹ್ಞೂ ಹೋಗ್ಲಿ ಬಿಡಪ್ಪ, ನಿಂಗೂ ಲಾಸ್ ಆಗೋದು ಬೇಡ ನಮಗೂ ಇದಾಗೋದು ಬೇಡ, ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ಎಲ್ಲರಿಗೂ ಒಂದೊಂದು ಕಲರ್ನಾಗ ಕೊಟ್ಟೋಗು.
ವಾ, ಇಲ್ಲಿ ಕಣಕ್ಕೋ ತೀರಾ ಲಾಸ್ ಆಗ್ತೈತೆ ನಂಗೂ.
ಏ ಏನು ಲಾಸ್ ಆಗಲ್ಲ ಕೊಡಪ್ಪ, ನೋಡು ನಾವೊಂದು ಐದಾರು ಸೀರೆ ತಕೊಂತೀವಿ, ನಿಂಗೆ ಯಾಕೆ ಲಾಸ್ ಆಗುತ್ತೆ?
ಹ್ಞೂ ಆತು, ಹ್ಞೂ ಸರಿ, ಹ್ಞೂ ಹೋಗಿ, ನೀವೇನು ಬಿಡಂಗೆ ಕಾಮಲ್ಲ. ಹ್ಞೂ ತಗೊಳ್ರಿ, ಅದು ಯಾವ್ಯಾವ ಕಲರ್ ಬೇಕು.
ಅಣ್ಣ, ನಂಗೆ ಲಾಸ್ಟ್ನೇದು ಇದು ನೇರಳೆ ಕಲರಿನ ಸೀರೆ ಕೊಡೋಣ.
ಅಣ್ಣ, ನಂಗೆ ಆ ಕಡೆಗೆ ನೀಲಿದೈತಲ್ಲ, ಆ ನೀಲಿ ಸೀರೆ ಕೊಡೋಣ. ಹ್ಞೂ ನನಗೆ ಆ ಗುಲಾಬಿ ಕಲರ್ ಕೊಡಪ್ಪ. ಅಣ್ಣ, ನನಗೆ ಆ ಹೊಸ್ರದ್ದು ಕೊಡೋಣ. ಅಣ್ಣ, ನನಗೆ ಇದ್ರಾಗೇನು ಬೇಡ, ಅದ್ರಾಗ ಮೊದಲು ತೋರಿಸ್ತಲ್ಲ ಆ ಕಡೆಗೆ ಐತಲ್ಲ ಅದು, ಆ, ಇದು ಆನಂದ ಕಲರು ಮತ್ತು ಈ ಗುಲಾಬಿ ಕಲರಿನ ಬಾರ್ಡ್ರದ್ದು ಅದು ಸೀರೆ ಕೊಡೋಣ.
ಹ್ಞೂ ಆಯ್ತು ತಗೊಳ್ರಮ್ಮ, ದುಡ್ಡು ಕೊಡ್ರಮ್ಮ.
ಹ್ಮ್, ಅಣ್ಣ, ನಿಂತಾಗೆ ಇವು ರೆಡಿ ಬ್ಲೌಸ್ ಬರ್ತಾವಲ್ಲ, ಅವಿಲ್ವೇನಣ್ಣ?
ಹ್ಞೂ ಅವು ಕಣಮ್ಮ.
ಒಂದು ತೋರ್ಸೋಣ ಮತ್ತೀಗ.
ಹ್ಞೂ ನೋಡ್ರಮ್ಮ, ರೆಡಿ ಬ್ಲೌಸ್ ಕೇಳಿರಲ್ಲ, ಇಲ್ಲವೇ.
ಅವೆಂಥವೆಲ್ಲ ಸ್ಮಕ್ಕ ರೆಡಿ ಬ್ಲೌಸು?
ಕಣ್ಗುಂಡಜ್ಜಿ, ಇವು ರೆಡಿ ಬ್ಲೌಸ್ ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ನೂರು ರೂಪಾಯಿಗೆಲ್ಲ ಸಿಗ್ತವೆ. ಈಗ ಬ್ಲೌಸ ಹೊಲ್ಸಕ್ ಹೋಗು, ಅಯ್ಯಮ್ಮ ಏನು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ದುಡ್ಡು ತಕೊಂತಾಳೆ. ಈಗ ಹೊಲ್ಸಕ್ ಆಗ್ತೈತೆ ಅಷ್ಟೊಂದು ದುಡ್ಡು ಕೊಟ್ಟು? ಇವಾದ್ರೆ ಏನಿಲ್ಲ, ಉಕ್ಸು ಪಕ್ಸು ಆಮೇಲೆ ಏನಿರಲ್ಲ, ಮ್ಯಾಲಿಂದ ಸಿಗಾಕೊಂಬದು ಅಷ್ಟೇ. ಅಂತ ಬ್ಲೌಸು ವೆಲ್ವೆಟ್ ಬ್ಲೌಸು, ಆಮ್ಯಾಕಿಂದ ಬೇರೆ ಬೇರೆ ಸಿಗ್ತವೆ, ಚೆನ್ನಾಗಿರ್ತವೆ. ತಿರ್ಗಾ ಆಮ್ಯಾಕಿಂದ ರೇಟನ್ನು ಕಮ್ಮಿನಾ, ತಕೋಬೋದು. ನೀನು ತಕ.
ಅದೇ ಅಂಥದ್ದೆಲ್ಲ ಸ್ಮಕ್ಕ ಮ್ಯಾಲಿಂದ ಸಿಗಾಕೆ ಅದು. ಹ್ಞೂ ಏನಮ್ಮ ಅವು ಚೆನ್ನಾಗಿರಲ್ಲ ಏನಾನಾಗ್ಲಿ. ಹ್ಞೂ ಹೊಲ್ಸ್ದಂಗೆ ಬ್ಲೌಸು ಬರಲ್ಲ. ಹ್ಞೂ ನೀನೇನಮ್ಮ ತಗ್ಸಿದ್ಯ ಅವನ್ನ? ಹೊಲ್ಸ್ದವು ಬಾಳ್ಕೆ ಬರ್ತಾವೆ ಹೇಳಕ್ಕ, ಇವೆಲ್ಲ ಬಾಳ್ಕೆ ಬರ್ತಾವೆ. ಹ್ಞೂ ಇವಳು ಹೇಳ್ತಾಳೆ.
ನೀನು ತಕ್ಕಂದಿದ್ರೆ ಸುಮ್ಕುಕ್ಕಬೇಕು, ತಕಂಬರ್ನೇನು ಹೇಳಕ್ ಹೋಗ್ಬಾರ್ದು ನೀನು.
ಅಯ್ಯೋ ತಕೊಳ್ತಾಯಿ, ನಿನ್ನಾರು ಬೇಡ ಅಂದಿರೋರು. ಸುಮ್ಕಿರಮ್ಮ, ಅವಳೇನೋ ತಕೊಂತಾಳಂತ ತಕೊಂಬ್ಲಿ, ಹಾಕಮ್ಮರ್ ಇಷ್ಟ ಅದು.
ಮತ್ತೆ ಸುಮ್ಕಿರ್ಬೇಕು, ತಕಮಾರಿಗೆ ಏನು ಹೇಳಕ್ ಬರ್ಬಾರ್ದು. ಇಷ್ಟ ಆದ್ರೆ ತಕೋಬೇಕು, ಇಷ್ಟ ಇಲ್ಲ ಅಂದ್ರೆ ಸುಮ್ಕಿರ್ಬೇಕು.
ಈ ತಕೊಳ್ಳಲ್ಲ ಸ್ಮಕ್ಕ, ಹೋಗ್ಲಿ, ಅಯ್ಯಪ್ಪ ಕಾಯ್ಕೊಂಡ್ ಕುಂತಾನೆ, ಯಾವ್ದು ಬೇಕು ಅಂತಾನೆ. ಹ್ಞೂ ನೋಡ್ ತಕ, ಕಳ್ಳಿ ಕಳ್ಸೋಣ ಅಯ್ಯಪ್ಪನ.
ಅಣ್ಣ, ಅದ್ ಕೆಂಪು ಬ್ಲೌಸ್ ಕೊಡೋಣ.
ಹ್ಞೂ ತಗೊಳಮ್ಮ ಬ್ಲೌಸ ಕೆಂಪುದ, ಹ್ಞೂ ನೂರು ರೂಪಾಯಿ ಕೊಡಮ್ಮ.
ಯಾಕೇನ್ರಮ್ಮ ಎಲ್ಲರೂ ತಗೊಂಡಿದ್ದು? ಯಪ್ಪಗೆ ಅದೇಟೇಟ್ ಆಗೈತೆ ಎಲ್ಲ ದುಡ್ಡು ಕೊಟ್ಟು ಕಳಿಸ್ರಿ ಆಮೇಕಿಂದ. ಹ್ಞೂ ಅಣ್ಣ, ಹ್ಞೂ, ಇಲ್ಲಿ ನಾವೇನು ದುಡ್ಡು ತಂದಿಲ್ಲ. ಹ್ಞೂ, ಬಾ ಕಡಿಕೆ ಸೀರೆ ಕೊಟ್ಟಿವನ್ನ. ಹ್ಞೂ, ನೀನು ಕಡಿಗೆ ಬಾ, ರೋಡ್ ಕಡಿಕೆ, ನಮ್ಮ ಮನೆ ಕಡಿಕೆ, ಅಲ್ಲಿ ಕೊಟ್ಟು ಕಳಿಸ್ತೀವಿ ದುಡ್ಡ.
ಹ್ಞೂ ಸರಿ ಕಣಮ್ಮ, ಆತು. ಹ್ಞೂ ಈಗ ಸೀರೆ ತಗೊಳ್ರಿ, ನಾನೇನು ಎಲ್ಲನ ಬ್ಯಾಗೊಳಗೆ ಇಕ್ಕೊಂಬ್ತೀನಿ, ಬತ್ತೀನಿ ಆ ಕಡೆಗೆ.
ಹ್ಞೂ ನೋಡಿರೇನಪ್ಪ, ನಮ್ಮ ಹೆಣ್ಮಕ್ಳು ಗೌರಿ ಹಬ್ಬಕ್ಕೆ ಸೀರೆ ತಕೊಂಬದ. ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂದು ಖುಷಿ. ಆಮ್ಯಾಕಿಂದ ತವರಿಂದ ಬಾಗ್ನ ತಕೊಂಬರ್ತಾರೆ. ಇಲ್ಲಿಂದ ನಾವು ಹೆಣ್ಮಕ್ಳಿದ್ರೆ ಅವರಿಗೂ ನಾವು ಸೀರೆ ಬಾಗ್ನ ಎಲ್ಲ ಕೊಟ್ಟು ಬರ್ತೀವಿ. ಇದೊಂಥರ ವಿಶೇಷದ ಹಬ್ಬ. ಆಮ್ಯಾಕಿಂದ ಯಾರ್ಯಾರು ಬಾಗ್ನಕ್ಕೆ ಸೀರೆ ತಗೊಂಡಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ. ಹಾಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.